Hi hello friends, welcome to new video.
ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು.
ಇವತ್ತಿನ ವ್ಲಾಗಲ್ಲಿ ನಾನು ಸುಮ್ಮನೆ ಇವತ್ತು ಸಂಡೇ ಫನ್ನಿ ವ್ಲಾಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ, ವಾಚ್ ಮಾಡಿ. ತುಂಬ ದಿನ ಆಗಿತ್ತು ವಿಡಿಯೋ ಬಿಟ್ಟು, ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಇವಾಗ ನಾವು ಹುಡುಗರು ಇಲ್ಲಿ ನಮ್ಮ ಚಂದ್ರ ಅವ್ರ ಅಕ್ಕನ ಮದುವೆ ಇತ್ತು, ಅವ್ರ ಅಕ್ಕ ಮದುವೆಗೆ ಹೋಗ್ತಾ ಇದೀವಿ ಗೈಸ್. ನೋಡಿ ಪವನ್ ಲಕ್ಸು ತೇಜು ತೇಜು ಬ್ರೋ ಅವ್ರ ಫ್ಯಾನ್, ಇವರು ದೊಡ್ಡ ಫ್ಯಾನು ಬಂದಿದ್ದಾರೆ. ಇವಾಗ ನಾಷ್ಟ ಮಾಡೋಕ್ ಹೋದ ಇವನ್ಗೆ ಇಡ್ಲಿ ಏನ್ ಬೇಕಾಗಿತ್ತು? ವಡೆ
ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಅಯ್ಯೋ ಪಾಪ ಅಂತ. ನನ್ನನ್ನ
ವಡೆ ಸಿಗ್ಲಿವಂತೆ ಗೈಸ್. ರಾಕಿ ನಾಷ್ಟ ಮಾಡ್ದೇನೋ? ವ್ಲಾಗ್ ಬೇಡನೋ?
ಇಡ್ಲಿ ನೋಡಿದ್ರೆ ಅರ್ಧಂಬರ್ಧ ಬೆಂದಿತ್ತು, ಅದೇ ಕೊಟ್ರು.
ಗೈಸ್ ನೋಡಿ, ಇವನ್ಗೆ ಚಾನಲ್ ನೇಮೇ ಗೊತ್ತಿಲ್ವಂತೆ ಪಾಪ. ಸಬ್ಸ್ಕ್ರೈಬ್ ಮಾಡ್ಕೊಡು ಗೈಸ್. ತಾಲಿ ಕಟ್ರು ಬಾರವೇ, ತಾಲಿ ಕಟ್ಬಿಟ್ರು ಗೈಸ್. ಸೌಂಡು ಗೊತ್ತಾಗ್ತಾ ಇಲ್ಲ ಗೈಸ್. ಗೈಸ್ ನೋಡಿ ಮದುವೆ, ನಮ್ಮ ನಮ್ಮ ಕಡೆ ಮದುವೆ ಹೆಂಗೆ. ಓ ತಾಲಿ ಕಟ್ಬಿಟ್ರು ಗೈಸ್.
ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ.
ಡೀಲು ಡೀಲು
ದೊಡ್ಡ ಡೀಲ್ ನಿಮ್ಗೆಲ್ಲ ಗೊತ್ತಾಗಲ್ಲ.
ಎಲಿಮಿನೇಷನ್
ಬಾರೋ ಯಾಕೋ ಆಯ್ತೇನೋ ಮದುವೆ ಕಾರ್ಯಕ್ರಮ ಎಲ್ಲ ಆರಾಮ?
ಇದೆಲ್ಲ ಕಟ್ಟಾಗಬೇಕು ಗೈಸ್.
ಆಗಲ್ಲ, ಹೆಂಗಿರ್ತೀವಿ ಹಂಗೆ
ಹಾಕೋಗು ನಿಂದೆ ಹೋಗೋದು
ಬಿಡು. ಇವನು ಮಾತಾಡಿರೋದು.
ಏ ಯಾರೋ
ಕಾಸೆಲ್ಲ ಏನ್ ಮಾಡ್ತಾ ಇದ್ಯಾ? ಎಲ್ಲಿ
ಪೋಟರ್ ಮಾಡ್ತೀನಿ ನನ್ ಪೋಟರ್
ಪೋಟರ್ ಅಂತೆ, ಜಪ್ಟೋ ಅಂತೆ, ನೈಟ್ ಶಿಫ್ಟ್ ಅಂತೆ, ನೆಟ್ಟು ಒಂದ್ ಕೆಲಸ ಮಾಡ್ರು.
ಓಡಾಡ್ತಾನೆ. ನೈಟ್ ಶಿಫ್ಟ್ ಬೆಳಗ್ಗೆ ಶಿಫ್ಟ್ ಅಂತ ಮಾಡ್ಕೊಂತಾರೆ.
ಏನೋ ಸ್ಟೋರಿ ಅಂತೆ ನಿಂದು?
ಏನ್ ಮೇಂಟೈನ್ ಮಾಡ್ತಾರಲ್ವಾ?
ಯಾಕೋ ಊರಲ್ಲಿ ನೆಕ್ಸ್ಟ್ ಅಂತೆ.
ಏನ್ ಮೇಂಟೈನ್ ಮಾಡ್ತಾರಲ್ವಾ?
ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಮ್ಮನ್ನ ಯಾಕೆ ಹಂಗೆ ಗೊತ್ತಿಲ್ಲ.
ಏ ಲಿಖಿತ ಬರಲಿ ಬಾರೋ.
ಅಲ್ಲ ರೀ,
ಹ್ಞೂ ಯಾರು
ಚರಣದಾಗಿ
ಗೈಸ್ ನೋಡಿ, ಮದುವೆ ಊಟ ಪೂರಿ ಮಾಡಿದ್ದಾರೆ. ನೆಕ್ಸ್ಟ್ ಏನ್ ಬರ್ಬೋದು ಮಚ್ಚಿ?
ಜನುಮವೇ ದೊರಕಿದೆ.
ರುಚಿ ಸವಿಯಲು.
ಗಾಯ್ಸ್ ಹಣ್ಣು ತಾಂಬೂಲ ಕೊಟ್ಟವ್ರೆ ಜಸ್ಟ್ ಇವಾಗ.
ಇವ್ನು ಏನ್ ತಾಂಬೂಲ ಇರ್ತಾನೆ ಮೂಸಂಬಿ ಗಾಯ್ಸ್, ಅದು ಮೂಸಂಬಿ ಗಾಯ್ಸ್.
ಕ್ಯಾಮ್ರಾ ಕ್ಯಾಮ್ರಾ
ಏ ಹಿಡಿಯೋ. ಇವಾಗ ಮದುವೆ ಮುಗೀತು, ಹೋಯ್ತಾ ಇದೀವಿ. ಸೊ ಇವತ್ತು ಮದುವೆ ಮುಗಿಸ್ಕೊಂಡು ನಾನು ಬೇರೆ ಮಾಗಡಿಗೆ ಹೋಗ್ಬೇಕು. ಸೊ ವ್ಲಾಗು ಕೊನೆವರೆಗೂ ನೋಡಿ, ವಾಚ್ ಮಾಡಿ. ಏನು ಶಿಷ್ಯ,
ಏನ್ ನಡೆಯಪ್ಪ ಇವನು ಅಮ್ಮನ ಲೇ ಶಾರ್ಟ್ ತರ
ಅವನ್ನೊಂದು ಹಾಕೊಳ್ಳ, ನಿಂದೊಂದು ಇಟ್ಕೊಳ್ಳೋ.
ನೋಡು ಹೆಂಗ್ ತುಷ್ಟವನೆ.
ನೋಡು ಗಾಯ್ಸ್, ಇವನು Kayya ನಮ್ಮನ್ನ ಒಟ್ನಾಗೆ ಕಳಿತಾನ ಗಾಯ್ಸ್ ಇವತ್ತು.
ಹಿಂಗೆ ಓದ್ತಾ ನಮ್ಮ ಕುರಿಗಿರಿಗೆ ಕೂಡ್ತಾನೆ ನಮ್ಮ.
ಕುರಿ ಗಾಯ್ಸ್, ಅದು ಮ್ಯಾಕೆ ಕುರಿ ಅಂತ.
ನಾನ್ ಗಾಡಿ ಓಡಿಸ್ತಿರೋದಕ್ಕೆ ಫುಲ್ ಕಂಪ್ಲೀಟ್ ಆಗ್ಬಿಟ್ಟವನೆ.
ಯೋ ಶಾರ್ಟ್ ನೀನ್ ಯಾಕೆ?
ನಾವು ಕರೆಕ್ಟಾಗೆ ಓಡಿಸ್ತಾ ಇದೀವಿ.
ನೋಡು, ಗುಂಡಿ ನೋಡು, ಗುಂಡಿ ನೋಡು.
ಗಾಯ್ಸ್ ಚೆನ್ನಾಗೇ ಓಡಿಸ್ತಾ ಇದೀವಿ ಗಾಯ್ಸ್, ಬಾಯಿ ಬರ್ತಾವೆಲ್ಲ.
ನಿಧಾನ ನೋಡಿಯಲ್ಲ ವ್ಲಾಗು. ನಾನು ಹೋಗೋದ್ ನೋಡಿದೀನಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ಅದು ವಿಡಿಯೋ ಮಾಡ್ಬೇಕು ತಾನೆ.
ಬಂದ್ ಹಿಡ್ದ್ನಲ್ಲ
ನಾಯಿ ಮನದಳ ಮಾತು. ನಾಯಿದು
ಗಾಯ್ಸ್. ನೋಡಿ, ಲಾರಿಯಿಂದ ಕರ್ಕೊಂಡ್ಬಿಟ್ಟು ಅಮ್ಮ
ರೋಮ್ ರೋಮ್.
ನೋಡು ಬಸ್ ಬದ. ಏ ಕೈ ನನ್ ಮಾರಿ ಏನ್ ಬಿಡ.
ಖತಮ್, ಬಾಯ್ ಬಾಯ್, ಟಾಟಾ.
ಗಾಯ್ಸ್ ಇದೆ ನೋಡಿ ನಮ್ಮ ಅಡ್ಡ ಇವಾಗ ಬಂದೆ.
ಇವಾಗ ಹೇಳೋದು ಜೀವ ಬಂತು.
ಜೀವ ಇವಾಗ ಬಂತು ಗಾಯ್ಸ್. ಯಪ್ಪ, ಕೈಯಲ್ಲಿ ಇಟ್ಕೊಂಡು ಕುತ್ಕೊಬಿಟ್ಟಿದೆ ಇವನು. ಅಷ್ಟು ಏನು ಓಡಿಸ್ದಂಗೆ ಐಸಿ. ಅಯ್ಯೋ, ಇವ್ನು ಯಾವ ಲೈಸೆನ್ಸ್ ಮಾಡಿಸಿಲ್ಲ ಏನಿಲ್ಲ. ನನ್ನ ಮಕ್ಕಳು ಗಾಡಿ ಓಡ್ಸೋಕೆ ಬಂದ್ಬಿಡ್ತಾರೆ ನೋಡಿ.
ಗಾಯ್ಸ್ ಎಲ್ಲ ಜೀವ ಬಾಯಿ ಬಂದ್ಬಿಟ್ಟದೆ.
ಇಲ್ಲೇ ಯಾವಾಗ ನಾವು ಕುತ್ಕೊಳ್ಳೋ ಅಡ್ಡ ನಮ್ಮ ರವಿ ಅವ್ರ ಮನೆ.
ಅವರಂತೂ ಇರಲ್ಲ ಇಲ್ಲಿ.
ಅವರಂತೂ ಇಲ್ಲಿ ಇರಲ್ಲ, ಬಿಸಿ ಪರ್ಸನ್.
ಏನೇ ಇಲ್ಲ.
ಗಾಯ್ಸ್ ನೋಡಿ ಅವನು ಹೆಂಗೆ ಸುಳಿದಿದ್ದಾನೆ. ಹಣ್ಣು ಆ ತಾಂಬೂಲದಲ್ಲಿ ಹಣ್ಣು ಕೊಟ್ಟಿದ್ರು, ಅದನ್ನು ಬಿಡಲ್ಲ ನನ್ನ ಮಕ್ಕಳು. ಹಾಂ, ಅವರಾದ್ರೆ ಇಸ್ಕೊಂಡೋಗಿ ಮನೆ ಕೊಟ್ಬಿಡೋನ್ ಗಾಯ್ಸ್. ಇವನು ಡಿಕ್ ಡಿಕ್ಕಿಲಿ ಮಡಿಕೊಂಡವನೆ.
ಡಿಕ್ಕೆಗೆ ಆಡ ಡಿಕ್ಕೆಗೆ ಅವೇ ಬೇಕಾರೆ.
ಹಾಂ, ನನ್ನನ್ನು ನನ್ನನ್ನು ತಗೊಂಡು ತಿಂತಾವನ್ ಗೈಸ್.
ಇಲ್ಲ ಕಣೋ, ನಿಜವಾಗ್ಲೂ ಇಲ್ಲ. ನಾವು ದೆಂಗ್ತಿರೋದು ಗೈಸ್ ನೋಡಿ.
ಇವನು ನೋಡಿ ರಾಕೆಟು.
ನಮ್ಮನ್ನ ಹಾಕಿ ಅವಳಿಂದ ಅದು ಒಂದೇ ಎರಡು ಸಾಯ್ತಾವನೆ. ಆರ್ಕೆಸ್ಟ್ರಿಕ್ ಬಿಡಿಲಿ ಇಲ್ಲಿ, ಆರ್ಕೆಸ್ಟ್ರಿಕ್ ಬಿಡು, ಪೆಂಡಲ್ ಹಾಕ್ಬಿಟ್ಟು.
ಅಯ್ಯೋ
ನೀನ್ ಯಾಕೆ?
ಡಿ ಪಿ ಕ್ಲೋಸ್ ಮಾಡಿದೀನಿ ಬಿಡ್ರಿ.
ಗೈಸ್, ಏನೋ ರೈತರ ಡವ ಡವಿದಳನ
ಏ ಬೇಡ, ಅವೆಲ್ಲ ಹಾಕ್ಬಿಡ.
ಗಾಯ್ಸ್ ಎಲ್ಲು ನುಡಿಲಿ.
ಗೈಸ್ ನೋಡಿ, ಇಲ್ಲಿ ನೋಡಿ, ಎಲ್ಲಿ ನೋಡಿ
ಏ ಮೈಸೂರು ಕಣದು ಏನೂ ಅಲ್ಲ ಗಾಂಧಿ. ಮೈಸೂರು ನೋಡಿ ಅಲ್ಲೇ ಗಾಂಧಿ.
ಏನೋ ಶಾಕ್ ಕೊಡೋದ ಅಂತ ಹೋದ್ವಪ್ಪ.
ತೋರ್ಸು ಇಶಾ, ತೋರ್ಸು ಗೈಸ್. ಇರಿ ಸ್ಟೇಟಸ್ ನೋಡೋಣ.
ಅಲ್ಲಿ ಕಾಣ್ತದಲ್ಲಿ.
ಓ ಏನ್ ಗೈಸ್ ಇವರೆಲ್ಲ ನಮ್ಮದೇ ಕಷ್ಟ ಗೈಸ್ ಜೀವನ. ನೋಡಿ ನಮ್ಮೂರು ನೋಡ್ತೀರಾ ನೀವು?
ಅಯ್ಯೋ
ಇದೇ ನಮ್ಮ ಏರಿಯಾ. ನೀವು ಆಯ್ತಪ್ಪ Kayya ಆಡ್ಕೊಳ್ಳೋ. ಗೈಸ್ ನೋಡಿ, ದಯವಿಟ್ಟು ಶೇರ್ ಮಾಡಿ ಬೇರೆ ಊರಿಗೂ.
ಆಟ ಎಲ್ಲ ಅಲ್ಲಿ ನಾವು ನೋಡೋದೇ ನಮ್ಮ ಊರವರು.
ಹಾಂ, ಒಂದಲ್ಲ ಒಂದಿನ ನಾನು ಬರ್ತೀನೋ, ಟಾಪ ಬರ್ತೀನಿ ನೋಡೋಣ.
ಏನಕ್ಕೆ
ಯೂಟ್ಯೂಬ್ ಅಂತ ಬರೋಣ ಗೈಸ್.
ಹಾಂ
ಆಷಾಢ ಹೋಗಿ ಶ್ರಾವಣ ಬಂದ್ರೆ ಟಾಪಾಗಿ ಬರ್ತಾನೆ.
ಗಾಯ್ಸ್, ನಮ್ಮ ಹುಡುಗರು ಬಿಟ್ರೆ ಬಾಯ್ ಬಿಟ್ರೆ ಕೆಟ್ಟ ಮಾತು, ಇನ್ನೆಲ್ಲಿ ಬರ್ತಾರೆ
ಆಯ್ತಿರೋ, ಬರ್ತೀನಿ ಇರೋ.
ಮೂಸ ಮೂಸ ಮೆಟ್ ತಿಂತ ಗೈಸ್.
ಫಸ್ಟ್ ಆಫ್ ಆಲ್ ಇವ್ರಿಬ್ರೇ ನೋಡಲ್ಲ ಗೈಸ್ ನನ್ನ ವಿಡಿಯೋನ, ವಿಡಿಯೋದಲ್ಲಿ
ಗಾಯ್ಸ್?
ನೋಡಿ ಗೈಸ್, ಮೂಸ
ಅವರೇ.
ಯಾವ ಒಂದು ಲೈಕ್ ಮಾಡ್ತೀವಿ ಅಷ್ಟೇ ಅವ್ರಿಗೆ.
ಮೆಟ್ ತಿನ್ರಿ, ಮೂಸ ಮೆಟ್ ತಿನ್ರಿ ಗೈಸ್, ತಿನ್ರಿ.
ಹಾಂ ಅಷ್ಟೇ. ಹ್ಞೂ ಅಯ್ಯೋ ಗೈಸ್, ಯಾರು ನನ್ನನ್ನು ಬೆಳೆಸಲ್ಲ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ.
ಏನ್ ಬ್ಯಾಟ್ಸ್ಬಿಟ್ರೆ ಬೂಸ್ಟ್ ಹಾರ್ಲಿಕ್ಸ್ ಹಾಕ್ತೀನಿ
ಸೊ ಹಳ್ಳಿ ವ್ಲಾಗ್ಸು ಅವಾಗ ಬಿಡ್ತಾ ಇರ್ತೀನಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೂ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಣ್ಣು ತಿಂತೀರಾ ತಗೊಳ್ಳಿ.
ಯಾ
ನನಗೆ ಕೂಡಲಿಲ್ಲ
ನೋಡಿ
ನಿಮ್ಗ ಪ್ರಾಪರ್ಟಿ
ಕೆಲಸ ಮಾಡ್ತಾಯಿದ್ದೀರಾ ಕೈ ಎಲ್ಲ ಕೆಲಸ ಮಾಡ್ತಾರೆ ನೀವು.
ಕೆಲಸ ಮಾಡ್ತಿಲ್ಲಪ್ಪ,
ಏನು ಕೆಲಸ ಮಾಡ್ತೀನಿ ನಿನ್ನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಂಡು ನಾಳೆಯಿಂದ ವ್ಲಾಗ್ ಬರ್ತಾ ಇರ್ತೀಯಾ. ಏನು ಕೆಲಸ, ನಿನ್ನ ಹೆಸ್ರೇನು, ರಿಯಲ್ ಹೆಸ್ರು ಹೇಳ್ಕೊಂಡು ಇಂಟ್ರೊಡ್ಯೂಸ್ ಮಾಡಿ ನೀನು ಹೇಳ್ಕೊ ಬ್ರೋ.
ಬೇಡಪ್ಪ ನಾವು ಲಾರಿಗಳು.
ನಮ್ಮ ಸಮಜಿ ನನಗೆ ಕೆಲಸ
ಮುಸ್ಲಿ ಅಂತ ಅವನ ಹೆಸರು,
ಏಯ್ ಅಡ್ರೆಸ್ ಬೇಡ, ನಿಮ್ಮ ಹೆಸ್ರು ಹೇಳಿ ಬ್ರೋ.
ಮಿಸ್ಟರ್ ರೋಹಿತ್ ಅಂತ.
ಬ್ರೋ ಹೇಳಿ ನಿಮ್ಮ ಹೆಸರು.
ತೆಗಿಯಪ್ಪ ಅದನ್ನ.
ಆಯ್ತು ಹೇಳು.
ನನ್ನ ನಾನು
ರೋಹಿತನಾ? ಹಾಂ
ನಾನೇ ನಾನೇ
ಲವ್, ನಿಮ್ಮ ಹೆಸ್ರು ಹೇಳು. ಏನು ಕೆಲಸ ಮಾಡೋದು? ಅರವಿಂದ್ ಪ್ರಾಪರ್ಟೀಸ್ ಇಲ್ಲ.
ಗಾರೆ ಕೆಲಸ ಬೇರೆ ಒಂದು ಗಾರೆ ಕೆಲಸ ಮಾಡ್ತಾನೆ. ಹೇಳು ಆಯ್ತಪ್ಪ.
ಗಾಯ್ಸ್, ಇನ್ನೂ ನಮ್ಮ ಹುಡುಗರಲ್ಲಿ ಇದ್ದನು ಮತ್ತು ಅಭಿ ಇಲ್ಲ, ಅವರು ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಏಯ್ ಆಮೇಲೆ ಹೋಗೋ ತಗೊಳ್ಳೋ ಒಂದು ಎರಡು ಗಂಟೆಗೆ.
ಓ ಇವ್ರು ನೋಡಿ, ಸಿದ್ದರಾಜು ಅಳಿಯಾಸ್ ಕುಲ್ಡ
ಕುಡ.
ಜಾಕಿ ಮ್ಯಾನ್, ಜಾಕಿ ಮ್ಯಾನ್ ಗುರು ಬ್ರ್ಯಾಂಡು
ಅಂತ ಫೇಮಸ್ಸು ಸಿದ್ದು.
ಅಯ್ಯೋ, ಅವನ ಹೆಸರು ಇನ್ನೊಂದು ಹೆಸರು ಐತಪ್ಪ, ಏನು
ಎಲ್ಲೋಗಿದ್ದಪ್ಪ
ಫಯಾಜು
ಫಯಾಜ್.
ಸಿದ್ಧಾರ್ಥ್? ಗೈಸ್
ಏನು ಮೆಟ್ಲು ಏನು ಮೆಟ್ಲು
ಮೆಟ್ಲು
ಗಾಯ್ಸ್, ಏನೋ ಮೆಟ್ಲು ಹತ್ಬೇಕಂತೆ ಫಸ್ಟು.
ಗೈಸ್ ಈಗ ಒಂದು ಲಾಗ್ ಮಾಡ್ತೀವಿ ಗೈಸ್, ಕಾಂತಿ ಬ್ರೋ ಯೂಟ್ಯೂಬ್ ಚಾನಲಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಬಿಡ್ತೀವಿ.
ಏ ಚೆನ್ನಾಗಿ ಗೇಯ್ಬೇಕು. ಏನ್ ಲಾಗಲ್ಲ, ಏನ್ ಲಾಗ್ ಮಾಡ್ಬೇಡಿ ಗಾಯ್ಸ್, ಚೆನ್ನಾಗಿ ಗೇಯ್ಬೇಕು.
ಒಂದು ರೀಲ್ಸ್, ಲಾಗ್ ಅಲ್ಲ, ರೀಲ್ಸ್ ಮಾಡ್ತಾ ಇದ್ದೀವಿ, ಚೆನ್ನಾಗಿದೆ
ಏಯ್, ಕರೆಕ್ಟ್ ಮಾತಾಡಿದ್ದಿಲ್ಲ.
ಏನ್ ಸರ್ ನಾನೇ
ಇರಲೇ.
ಆ ಎಂಟ್ರಿ ಫಸ್ಟ್ ಹಾಕ್ಬೇಕಾಗಿದ್ದು
ಕಣಪ್ಪ
ರೀಲ್ಸ್ ಮಾಡ್ತಾ ಇದ್ದೀವಿ ಗೈಸ್. ರೀಲ್ಸ್ ಇವಾಗ ಫೋಟೋಶೂಟು ಮತ್ತು ರೀಲ್ಸ್ ನಡೆಯುತ್ತೆ. ಸೊ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿ, ಲಿಂಕು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ.
ಇಷ್ಟೆಲ್ಲ ಹೋಗೋದು ನೋಡಿ ಕಾಂತಿ ಬ್ರೋ ಅವರು.
ಸೊ ಚೆನ್ನಾಗಿರುತ್ತೆ ನೋಡಿ. ಫಸ್ಟ್ ಟೈಮ್ ನಮ್ಮ ಹುಡುಗರೆಲ್ಲ ರೀಲ್ಸ್ ಮಾಡ್ತಾ ಇದ್ದೀವಿ. ಸೊ ಆಲ್ರೆಡಿ ಅಲ್ಲಿ ಮುರುಡೇಶ್ವರದಲ್ಲಿ ಮಾಡಿಸಿದ್ದೆ, ಬಟ್ ಇವಾಗ ನಾನು ಮಾಡ್ತಾಯಿದ್ದೀನಿ ನೋಡಿ ಗೈಸ್, ನೋಡ್ಕೊಳ್ಳಿ ಗೈಸ್. ರೀಲ್ಸ್ ರೆಡಿ ಆಯ್ತವ್ರೆ ಹುಡುಗರು. ರೀಲ್ಸ್ ಯಾವ ರೀತಿ ಬಂದೈತೆ ಅಂತ, ಯಾವ ರೀತಿ ಬಂದೈತೆ ಅಂತ ಹೋಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿ.
ನಾನೇ ಹಿಂಗೆ
ರೀಲ್ಸ್ ಅಪ್ಲೋಡ್ ಆಗುತ್ತೆ ನೋಡಿ ಗೈಸ್.
ದೇವ್ರು ಅಜ್ಜಿ ಮೇಲೆ ಬೈದ್ಬಿಟ್ರೆ
ಇಲ್ಲ ಬರ ಹೇಳ್ಕೊಂತೀನಿ ನಾನು,
ಇದೆಲ್ಲ ಗಲೀಜಾಗತ್ ಕಣಲ್ಲ.
ಏನಾಗಲ್ಲ ಬಾ, ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಅಷ್ಟೇ.
ನೋಡಿ ಗೈಸ್, ಎಂತ ಅಲ್ಗೋತವ್ರೆ. ಇವನು ವಾಂತಿ ಮಾಡ್ತಾನೆ. ಅಯ್ಯೋ,
ಮಾಡಿ.
ಆ ಹೆಂಗೋ ತೋರ್ಸು.
ಏ ಹಂಗೆಲ್ಲ ಕೊಡ ಇಲ್ಲಿ ತೋರ್ಸಿಲ್ಲ. ಈಗ ಅಗ್ನಿ ಮೇಲೆ.
ಇರ್ತದೆ ನಾವು ಕಡ್ಡಿ ಹಿಂಗೆ ಎದ್ಬಿಟ್ಟು ನೀ ಆಮೇಲೆ ನೀನೇ ಇರುವೆ ಅಂದ್ಬಿಟ್ಟು
ಹ್ಞೂ
ನಾನೇ ಪರವಾಗಿಲ್ಲ.
ಇಲ್ಲೇ ಹ್ಞೂ ಅಷ್ಟೇ, ಹಂಗೆ ಮಾಡೋಣ.
ಎಲ್ಲಿ ಲಾಗ್ ಮಾಡ್ತಿದ್ಯಲ್ಲ ವಿಡಿಯೋನಾ?
ಹ್ಞೂ ಗೈಸ್, ಲೈಫಲ್ಲಿ ಫಸ್ಟ್ ಟೈಮು ಟಿಕ್ ಟಾಕ್ ಆದಮೇಲೆ ರೀಲ್ಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ರೀಲ್ಸ್ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿದ್ದೀನಿ, ಹೋಗಿ ನೋಡಿ ಯಾವ ರೀತಿ ಇದೆ ಅಂತ. ಚೆನ್ನಾಗಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚೆನ್ನಾಗಿಲ್ಲ ಅಂದರೂ ಫಾಲೋ ಮಾಡ್ಕೊಳ್ಳಿ. ಸೊ ಹೋಗಿ ನೋಡಿ, ಮುಗ್ದಿದೆ ರೀಲ್ಸ್ ಇವಾಗ. ಇವರು ಕೂಡ ಅಷ್ಟೇ ಮಾಡಿದ್ದಾರೆ.
ಕ್ಯಾಮ್ರಾಮನ್ ತೋರ್ಸ್ರಿ.
ಇವರು ನಮ್ಮ ಸಿದ್ದರಾಜ್ ಅವರು ಕ್ಯಾಮ್ರಾಮನ್ ಆಗಿದ್ರು. ಹ್ಞೂ ಗಾಯ್ಸ್, ಇವಾಗ ನಾನು ಮತ್ತು ನಮ್ಮಮ್ಮ ನಮ್ಮ ಅಕ್ಕಾರ ಮನೆಗೆ ಹೊರಟಿದ್ದೀವಿ. ಮಾಗಡಿಗೆ ಹೋಗ್ತಾ ಇದ್ದೀನಿ ಭಾನುವಾರ.
ಇದಿಷ್ಟು ನನ್ನ ಒಂದು ಮಿನಿ ಬ್ಲಾಗ್ ಆಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಬಾಯ್ ಗೈಸ್.